ಎಲ್ಲರಿಗೂ ನಮಸ್ಕಾರ. ಎಸ್. ಎಲ್. ಭೈರಪ್ಪ ಅವರ ಪರ್ವ ಕಾದಂಬರಿಯನ್ನು ಮುಂದುವರಿಸೋಣ. ಕತೆ ಯುದ್ಧರಂಗದ ಕಡೆಗೆ ಹೋಗ್ತಾ ಇದ್ದಂತಹ ಕುಂತಿ, ಸಂಜಯ ಮತ್ತು ವಿದುರ ಇವರ ಸಂಭಾಷಣೆಗಳಲ್ಲಿ ಇತ್ತು. ಕರ್ಣ ಕುಂತಿಗೆ ಹಿರಿ ಮಗ. ಆದರೆ ಈ ವಿಚಾರವನ್ನ ಆಕೆ ಎಲ್ಲರಲ್ಲೂ ಮುಚ್ಚಿಟ್ಟಿರ್ತಾಳೆ. ಆದರೆ ಯುದ್ಧ ನಡೆಯುತ್ತೆ ಅಂತ ಗೊತ್ತಾದಾಗ ಕರ್ಣನ ಹತ್ರಕ್ಕೆ ಹೋಗ್ಬಿಟ್ಟು, ನೀನು ನನ್ನ ಹಿರಿ ಮಗ, ನನ್ನ ಉಳಿದ ಮಕ್ಕಳನ್ನ ಕಾಪಾಡು ಅಂತ ಹೇಳಿ ಭಾಷೆ ತಗೊಂಡಿರ್ತಾಳೆ. ಇಲ್ಲಿಗೆ ನಿಂತಿರುತ್ತೆ. ಅಂದರೆ ಕರ್ಣ ಇದೆಲ್ಲವನ್ನು ಯೋಚನೆ ಮಾಡೇನೆ ಯಾರಿಗೂ ತೊಂದರೆ ಆಗದೆ ಇರಲಿ ಅಂದ್ಬಿಟ್ಟು ಬಾಣಗಳನ್ನ ತಪ್ಪು ಗುರಿ ಇಟ್ಟು ಹೊಡಿತಾ ಇದ್ನ ಅಂತ ಹೇಳ್ಬಿಟ್ಟು ವಿದುರ ಮತ್ತು ಸಂಜಯ ಮಾತಾಡ್ಕೊಳ್ತಾರೆ. ಆಗ ಸಂಜಯ ಹೇಳ್ತಾನೆ, ಇದೆಲ್ಲಕ್ಕೆ ಜೊತೆಯಾಗಿದ್ದಿದ್ದು ಕರ್ಣನಿಗೆ ಸಾರಥಿಯಾಗಿದ್ದಂತಹ ಶಲ್ಯನಿಂದಾಗಿ. ಅವನು ಕರ್ಣನನ್ನ ಯಾವುದೇ ರೀತಿಯಲ್ಲಿ ಉತ್ತೇಜಿಸ್ತಾ ಇರಲಿಲ್ಲ, ಜೊತೆಗೆ ಇವನನ್ನು ಹೀಯಾಳಿಸಿ ಮಾತಾಡ್ತಾ ಇದ್ದ ಅಂತ ಹೇಳಿದಾಗ, ಶಲ್ಯ ಅಂದ್ರೆ ಯಾರು, ನಮ್ಮ ಮಾದ್ರಿ ಅಣ್ಣ ಅಲ್ವಾ ಅಂತ ಸಂಜಯ ಕೇಳ್ತಾನೆ. ಹೌದು ಅಂಥೇಳಿ ಅವನು ಹೇಳಿದ್ಮೇಲೆ ಕುಂತಿ ಮತ್ತೆ ಕೇಳ್ತಾಳೆ, ಮಾದ್ರಿ ಅಣ್ಣ ಶಲ್ಯ ಅಲ್ವಾ ಅಂತ ಮತ್ತೆ ಕೇಳಿದಾಗ, ಹೌದು ಹೌದು ಅವನೇನೆ, ತಂಗಿ ಮಕ್ಕಳ ಕಡೆ ಸೇರ್ಕೊಳ್ಳೋದು ಬಿಟ್ಟು ಅವನು ದುರ್ಯೋಧನನ ಬಲೆಗೆ ಬಿದ್ದ, ಅವನೊಬ್ಬ ಅವಿವೇಕಿ ಅಂದ್ಬಿಟ್ಟು ವಿದುರ ಸ್ಪಷ್ಟೀಕರಣ ನೀಡ್ತಾನೆ. ಅವನನ್ನ ಸಾರಥಿಯಾಗಿ ಮಾಡಿಕೊಂಡಿದ್ದೇನೆ ತಪ್ಪಾಯ್ತು ಅಂತ ಸಂಜಯ ಮಾತನ್ನ ಮುಂದುವರಿಸ್ತಾನೆ. ಅಲ್ಲಿ ನಡೆದದ್ದನ್ನ ಹೇಳ್ತಾ ಹೋಗ್ತಾನೆ ಸಂಜಯ. ಯುದ್ಧ ನಡೀತಾ ಇರ್ಬೇಕಾದ್ರೂ ಕೂಡ ಅವನು ನಮ್ಮ ಕರ್ಣ ಮಹಾರಾಜನಿಗೆ ಸರಿಯಾಗಿ ಸಹಕಾರ ಕೊಡ್ಲಿಲ್ಲ, ಬೇಗ ಬೇಗ ಬಾಣಗಳನ್ನ ಆರಿಸಿ ಕೊಡ್ತಾ ಇರ್ಲಿಲ್ಲ, ಶತ್ರುವಿನ ವ್ಯೂಹಕ್ಕೆ ಸಿಕ್ಕದ ರೀತಿಯಲ್ಲಿ ರಥವನ್ನು ಕೂಡ ತಿರುಗಿಸ್ತಾ ಇರ್ಲಿಲ್ಲ. ಇಂತಿಂಥ ಕಡೆಯಿಂದ ಜೋರಾದ ಹೊಡೆತ ಬರ್ತಾ ಇದೆ, ಅಲ್ಲಿಗೆ ಸರಿಯಾಗಿ ಬಾಣ ಪ್ರಯೋಗ ಮಾಡು ಅಂತ ಕೂಡ ಹೇಳ್ತಾ ಇರ್ಲಿಲ್ಲ. ಕೊನೆಗೆ ಕರ್ಣನ ಮೇಲೆ ಸಿಟ್ಟು ಮಾಡಿಕೊಂಡು ಜಗಳ ಕಾದು ರಥದಿಂದ ಇಳಿದು ಹೋಗೇ ಬಿಟ್ಟ. ಅರ್ಜುನನ ಸಾರಥಿಯಾಗಿದ್ದ ಕೃಷ್ಣನಿಗಂತೂ ಈ ವಿಚಾರದ ಬಗ್ಗೆ ಹೇಳೋದೇ ಬೇಕಿರ್ಲಿಲ್ಲ, ಅವನಿಗೆಲ್ಲ ಗೊತ್ತಾಗ್ತಾ ಇತ್ತಲ್ವಾ. ಈಗ ಶತ್ರು ಪೇಚ್ನಲ್ಲಿದ್ದಾನೆ, ಈಗಲೇ ಹೊಡೆದು ಬಿಡು, ಈ ಬಾಣ ತಗೋ, ಅದ್ರ ಹಿಂದೆನೆ ಇವುಗಳನ್ನ ಒಂದಾದ್ಮೇಲೆ ಒಂದರಂತೆ ಬಿಟ್ಬಿಡು ಅಂತ ಗುರಿ ತೋರಿಸಿ ಕರ್ಣನಿಗೆ ಅರ್ಜುನನ ಕೈಯಿಂದ ಬಾಣ ಹೊಡೆಸದ್ನಂತೆ ಅಂತ ಹೇಳ್ತಾನೆ. ಹೌದು, ಹೊಡೆಸಿದವನು ಕೃಷ್ಣನೇ ಅಂದ್ಬಿಟ್ಟು ಕುಂತಿ ತನಗೆ ತಾನೇ ಹೇಳ್ಕೊಳ್ಳೋಣ ಹಾಗೆ ಹೇಳ್ತಾಳೆ. ಇವರ ಪ್ರಯಾಣ ಯುದ್ಧ ರಂಗದ ಕಡೆಗೆ ನಡೀತಾ ಇರುತ್ತೆ. ಅಂದ್ರೆ ಕರ್ಣನ ಶವ ಸಂಸ್ಕಾರವನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ಕುಂತಿ ಸಂಜಯ ಮತ್ತು ವಿದುರರನ್ನ ಕರ್ಕೊಂಡು ಹೋಗ್ತಾ ಇರ್ತಾಳೆ. ದಾರಿಯಲ್ಲಿ ಒಂದು ಹಳ್ಳ ಸಿಕ್ಕತ್ತೆ. ಆ ಹಳ್ಳದ ಹತ್ತಿರವನ್ನು ರಥವನ್ನ ನಿಲ್ಲಿಸಿದಾಗ ಕುಂತಿ ತಾನು ಏನು ತಗೊಳ್ಳೋದಿಲ್ಲ ಅಂತ ಹೇಳ್ತಾಳೆ. ಮಗನ ಶವಕ್ಕೆ ಬೆಂಕಿ ಕಾಣಿಸೋ ತನಕ ನಾನು ಏನು ಮುಟ್ಟೋದಿಲ್ಲ ಅಂತ ಹಠ ಹಿಡಿತಾಳೆ. ವಿದುರನು ಏನು ತಿನ್ನೋದಿಲ್ಲ. ಸಂಜಯ ಮಾತ್ರ ರೊಟ್ಟಿ ಮತ್ತು ಜೇನುಗಳನ್ನು ತಿಂತಾನೆ, ನೀರು ಕುಡಿತಾನೆ. ರಥ ಮತ್ತೆ ಮುಂದೆ ಹೊರಡುತ್ತೆ. ಮಧ್ಯಾಹ್ನ ಕಳೆದು ಸೂರ್ಯ ಸ್ಪಷ್ಟವಾಗಿ ವಾಲೋ ಹೊತ್ತಿಗೆ ವಾಸನೆ ಬರೋಕ್ಕೆ ಪ್ರಾರಂಭ ಆಗತ್ತೆ. ಗಾಳಿ ಆ ಕಡೆಯಿಂದ ಬೀಸ್ತಾ ಇರೋದ್ರಿಂದ ವಾಸನೆ ಕಾಣ್ತಾ ಇದೆ. ಇನ್ನೂ ದೂರ ಇದೆ, ಇನ್ನು ನಾಲ್ಕಾರು ಗಳಿಗೆ ಪ್ರಯಾಣ ಬೇಕು ಅಂತ ಹೇಳ್ಬಿಟ್ಟು ಸಂಜಯ ಹೇಳ್ತಾನೆ. ಹಿಂದಿನ ದಿವಸ ಕರ್ಣ ಮತ್ತು ಅರ್ಜುನರ ಯುದ್ಧ ನಡೆದ ಜಾಗದಲ್ಲಿ ಮಾತ್ರವೇ ಅಲ್ಲದೆ ಆ ಸುತ್ತಮುತ್ತಲು ಎಲ್ಲ ಕಡೆನೂ ನಿರ್ಜನ ಆಗಿರುತ್ತೆ. ಯುದ್ಧ ಒಂದೊಂದು ದಿನವೂ ಬೇರೆ ಬೇರೆ ಜಾಗಕ್ಕೆ ಹರಿತಾ ಇರೋದು ನಿಜವೇ ಆದ್ರೂ ಕೂಡ ಈ ದಿವಸ ಎಲ್ಲಿ ನಡೀತಾ ಇರಬಹುದು ಅನ್ನೋ ಕಲ್ಪನೆ ಸಂಜಯನ್ಗೆ ಸಾಧ್ಯ ಆಗೋದಿಲ್ಲ. ಹಿಂದಿನ ದಿವಸ ನಡೆದ ಅಂದ್ರೆ ಯುದ್ಧ ನಡೆದ ಬೈಲಿನ ಗುರುತೇನೋ ಅವನಿಗೆ ಹತ್ತುತ್ತೆ. ಯಾಕೆಂದ್ರೆ ಅಲ್ಲಿ ಹೆಣಗಳು ಹೆಚ್ಚು ಕೊಳ್ತಿರೋದಿಲ್ಲ. ನಾಯಿ ನರಿಗಳಂತೂ ಉಳಿದ ಜಾಗಗಳನ್ನ ಬಿಟ್ಟು ಇಲ್ಲಿಗೆ ಬಂದು ತುಂಬಿಕೊಂಡ ಹಾಗೆ ಕಾಣಿಸ್ತಾ ಇತ್ತು. ಆಕಾಶದಲ್ಲಿ ಮಾತ್ರವಲ್ಲದೆ ನೆಲದ ಮೇಲೆ ತುಂಬಿರುವಂತಹ ರಣಹದ್ದುಗಳು, ನಾಯಿ ನರಿಗಳು ಎಲ್ಲವೂ ಸ್ನೇಹದಿಂದ ಒಂದೇ ಕಡೆ ಇವ್ಯಾ ಅನ್ಸೋ ಹಾಗೆ ಅಲ್ಲಿ ತುಂಬಿಬಿಟ್ಟಿದ್ವು. ಆದ್ರೆ ಸಂಜಯನಿಗೆ ಒಂದು ಆಶ್ಚರ್ಯಕರವಾದ ಸಂಗತಿ ಗೋಚರ ಆಯಿತು. ಅದೇನು ಅಂದ್ರೆ, ಎಷ್ಟೊಂದು ನಾಯಿಗಳು ಕೂಡ ಸತ್ತು ಬಿದ್ದಿದ್ವು, ರಣಹದ್ದುಗಳು ಕೂಡ ಸತ್ತಿದ್ವು, ಇನ್ನು ಕೆಲವು ಸಾಯ್ತಾ ಇದ್ವು. ಕೊಳೆತ ಮನುಷ್ಯನ ಮಾಂಸನೇ ವಿಷ ಆಗಿರಬಹುದಾ, ಅಥವಾ ಇಷ್ಟು ದಿನ ತಿಂದು ತಿಂದು ಕಟ್ರೆಯಾಗಿ ಸಾಯ್ತಾ ಇವ್ಯಾ ಅಂತ ಹೇಳ್ಬಿಟ್ಟು ಅಂದ್ಕೊಳ್ತಾನೆ. ಸಂಜಯ ಏನಾಗಿರಬಹುದು ಅಂತ ಯೋಚನೆ ಮಾಡ್ತಾ ಇದ್ದಾಗ ವಿದುರ ಮತ್ತೆ ಅದೇ ಪ್ರಶ್ನೆ ಕೇಳ್ತಾನೆ. ರಥವನ್ನ ಸ್ವಲ್ಪ ಹಿಂದೆ ನಿಲ್ಲಿಸಿ ಮೂರ್ ಜನವು ನಡ್ಕೊಂಡು ಬರ್ತಾ ಇರ್ತಾರೆ. ಮುಂದೆ ಸಂಜಯ, ಮಧ್ಯದಲ್ಲಿ ಕುಂತಿ. ಕುಂತಿ ಕಣ್ಣುಗಳು ಒಂದೇ ಬೇಸಿನಲ್ಲಿ ಇಡೀ ಬೈಲಲ್ಲಿ ಬಿದ್ದಿದ್ದ ಹೆಣಗಳನ್ನ ಪರೀಕ್ಷೆ ಮಾಡ್ತಾ ಇರುತ್ತವೆ. ಸಂಜಯನಿಗೆ ತಕ್ಷಣ ಕಾರಣ ಹೊಳೆಯುತ್ತೆ. ಓ, ನಡಿಬೇಕಾದ್ರೆ ಎಚ್ಚರಿಕೆಯಿಂದ ನಡೀರಿ, ವಿಷ ಸವರಿರೋ ಬಾಣದ ಮೊನೆಗಳು ನೆಲದಲ್ಲಿ ಬಿದ್ದಿರುತ್ತವೆ, ಚುಚ್ಚಿಕೊಂಡ್ರೆ ನಾವು ಕೂಡ ಈ ನಾಯಿ ಹದ್ದುಗಳ ಹಾಗೆ ಕಳಲಿ ಬಿದ್ದು ಸಾಯ್ಬೇಕಾಗತ್ತೆ ಅಂತ ಹೇಳ್ತಾನೆ. ಕುಂತಿ ಆಗ ಬರಿಗಾಲಲ್ಲಿ ಬರ್ತಾ ಇರ್ತಾಳೆ. ವಿದುರ ಏನೋ ಪಾದರಕ್ಷೆ ಮೆಟ್ಟಿರ್ತಾನೆ. ಅಲ್ಲೇ ನಿಂತ್ಕೋ ಅಂತ ಹೇಳ್ಬಿಟ್ಟು ಕುಂತಿಗೆ ಹೇಳಿ ಸಂಜಯ ನಾಲ್ಕಾರು ಹೆಜ್ಜೆ ಬಲಕ್ಕೆ ಹೋಗ್ತಾನೆ. ಒಂದು ಹೆಣದ ಎರಡು ಕಾಲುಗಳಿಗೂ ಬಿದ್ದಿದ್ದ ಪಾದರಕ್ಷೆಗಳನ್ನ ಬಿಚ್ಚಿ ತಂದು ಅವಳು ಮುಂದಿಡ್ತಾನೆ. ಮಹಾರಾಣಿ, ಒಂದೊಂದಾಗಿ ಕಾಲಿಡು, ಕಟ್ತೀನಿ ಅಂತ ಹೇಳಿದಾಗ ಅವಳು ನಿಂತಲ್ಲೇ ನಿಂತಿರ್ತಾಳೆ. ಕುಂತಿ ಕಾಲ್ ಕೊಡು ಅಂತ ವಿದುರ ಬಲವಂತ ಮಾಡಿದ ನಂತರ, ಬೇಡ, ಹೀಗೇನೆ ಸತ್ರೆ ಒಂದು ಪರಿಹಾರವಾದ್ರೂ ಕಾಣುತ್ತೆ, ಸತ್ತ ಹೆಣದ ಪಾದರಕ್ಷೆಯನ್ನು ಧರಿಸಿ ಬದುಕೋ ಇಚ್ಛೆ ನನಗಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲೆಲ್ಲ ಚೆಲ್ಲಾಡಿದ್ದ ಹೆಣಗಳ ಪ್ರೇತಗಳಿಗೆ ಹೇಳೋ ಹಾಗೆ ಎತ್ತಲೋ ನೋಡ್ಕೊಂಡು ಹೇಳ್ತಾಳೆ. ಸರಿ, ಹಾಗಾದ್ರೆ ನಿಧಾನವಾಗಿ ನೋಡ್ಕೊಂಡು ಹೆಜ್ಜೆ ಇಡು, ನಾನು ಹೇಳಿದ ಕಡೆನೆ ಹೆಜ್ಜೆ ಇಡು ಅಂದ್ಬಿಟ್ಟು ಸಂಜಯ ಮುಂದೆ ನಡೀತಾನೆ.
ನಾಲ್ಕಾರು ಹೆಜ್ಜೆ ಕಳೆದ ನಂತರ ಇದ್ದಕ್ಕಿದ್ದ ಹಾಗೆ ನಿಂತ್ಕೊಂಡು ವಿದುರನಿಗೆ ಹೇಳ್ತಾನೆ, ನಿನ್ನೆ ರಾತ್ರಿ ನಂಗೆ ಹೇಳೋದೇ ಮರ್ತೋಯ್ತು ನೋಡು. ಇಂದ್ರಪ್ರಸ್ಥ ಕಟ್ಟಬೇಕಾದ್ರೆ ಅರ್ಜುನ ನಾಗರನ್ನ ಕೊಂದಿದ್ನಲ್ಲ, ಅವರಲ್ಲಿ ಕೆಲವರು ತಪ್ಪಿಸ್ಕೊಂಡು ಹೋಗಿದ್ರಂತೆ. ಇತರ ಕಡೆಯ ನಾಗರೆಲ್ಲರಿಗೂ ಹೇಳಿ ತಮ್ಮದೇ ಒಂದು ದಳವನ್ನ ಮಾಡಿಕೊಂಡು ಅವರು ತಾವಾಗೇನೆ ದುರ್ಯೋಧನ ಮಹಾರಾಜನ ಕಡೆಗೆ ಬಂದಿದ್ರಂತೆ. ನಿನ್ನೆ ಕರ್ಣ ಮಹಾರಾಜನ ಜೊತೆಗೆ ಮಹಾರಾಜ ಈ ನಾಗರ ದಳವನ್ನು ಕೂಡ ಕಳಿಸಿದ್ದ. ಅವರೆಲ್ಲ ತಮ್ಮ ಬಾಣಗಳಿಗೆ ವಿಷವನ್ನ ಸವರಿ ಇಟ್ಟಿರ್ತಾರೆ. ಅಂದ್ರೆ ಅದು ಬರೀ ವಿಷದ ಸೊಪ್ಪಲ್ಲ, ಸರ್ಪದ ಕುತ್ತಿಗೆ ಹಿಡಿದು ಅದರ ಬಾಯಿಯಿಂದ ವಿಷವನ್ನ ಕಕ್ಕಿಸಿ ಬಾಣದ ತುದಿಯನ್ನ ಅದರಲ್ಲಿ ಅದ್ದಿ ಅದ್ದಿ ಒಣಗಿಸಿರ್ತಾರೆ. ನಿನ್ನೆ ಪಾಂಡವರ ಕಡೆಯ ಬಹಳ ಸೈನಿಕರು ಈ ಬಾಣಗಳು ತಗುಲಿ ಸತ್ರು. ಅರ್ಜುನನಿಗೂ ತಗಲ್ಬೇಕಾಗಿತ್ತು, ಆದ್ರೆ ಅವನನ್ನ ಕರ್ಣ ಮಹಾರಾಜ ನೋಡ್ಕೊಳ್ತಾನೆ, ನಾವು ಅವನ ದಳ ಮುಗಿಸಿದ್ರೆ ಸಾಕು ಅಂತ ಹೇಳ್ಬಿಟ್ಟು ಯಾರು ಅವನ ಮೇಲೆ ಬಾಣ ಬಿಡ್ಲಿಲ್ಲ ಅಂತ ಕಾಣುತ್ತೆ. ಹಾಗಾಗಿ ಅರ್ಜುನನಿಗೆ ಯಾವುದೇ ವಿಷದ ಬಾಣ ನಾಟ್ಲಿಲ್ಲ. ಕೊನೆಗಂತೂ ಕರ್ಣ ತನ್ನ ದಳದಿಂದ ದೂರವಾಗಿಬಿಟ್ನಲ್ಲ, ಅದು ಆ ಕೆಟ್ಟ ಶಲ್ಯನ ಸಾರಥಿತ್ವದಿಂದ. ಇನ್ನು ಆ ವಿಷದ ಬಾಣಗಳ ಸುತ್ತಿ ಚುಚ್ಚಿಕೊಂಡು ಸತ್ತಿರೋ ಹೆಣಗಳನ್ನ ನೋಡಿ ಆ ಹೆಣಗಳು ಕೂಡ ಹಸಿರಾಗ್ತಾ ಇವೆ. ಹಾಗಾಗಿ ಇವುಗಳನ್ನ ತಿಂದ ನಾಯಿಗಳು ನರಿಗಳು ಕೂಡ ಸಾಯ್ತಾ ಇವೆ ಅಂತ ಹೇಳ್ಬಿಟ್ಟು ಸಂಜಯ ಹೇಳ್ತಾನೆ. ಅರ್ಜುನನ್ಗೆ ಅಕಸ್ಮಾತ್ ಆದ್ರೂ ಇಂತಹ ಬಾಣ ತಗಲಿಲ್ವಾ ಅಂತ ಕುಂತಿ ಎಚ್ಚೆತ್ತವಳ ಹಾಗೆ ಕೇಳ್ತಾಳೆ. ಆಗ ಅವಳ ಆತಂಕ ಸಂಜಯನ್ಗೆ ಅರ್ಥ ಆಗತ್ತೆ. ತಗಲಿದ್ರೆ ಒಂದು ಗಳಿಗೆನಲ್ಲೇ ವಿಷವೇರಿ ಕುಸಿದು ಮಲಗಬೇಕಾಗಿತ್ತು ಅವನು. ಆದ್ರೆ ಕರ್ಣ ಸತ್ತ ನಂತರ ಅವನು ಎರಡು ಕೈಗಳನ್ನು ಎತ್ತಿ ಹಿಡ್ಕೊಂಡ. ನಮ್ಮ ಹೆಂಡತಿಯನ್ನ ಎಳೆತರಿಸಿ ಅವಮಾನ ಪಡಿಸುವಂತಹ ಸೂಚನೆ ಕೊಟ್ಟಿದ್ಯಲ್ಲ ನಾಯಿ, ಸತ್ತು ಬಿದ್ದಿದ್ಯಾ ನೀನು ಅಂತ ಕೂಕೊಂಡಿದ್ದ. ಒಂದ್ ವೇಳೆ ಅರ್ಜುನನಿಗೆ ವಿಷದ ಬಾಣ ಏನಾದ್ರೂ ತಗಲಿದ್ರೆ ಹಾಗೆ ಕೂಗೋ ಶಕ್ತಿ ಅವನಿಗೆಲ್ಲಿ ಬರ್ಬೇಕಾಗಿತ್ತು ಅಂತ ಹೇಳ್ತಾನೆ. ಅಷ್ಟರಲ್ಲಿ ಒಂದೆರಡು ನಾಯಿಗಳು ಇವ್ರ ಕಡೆಗೆ ಬೌ ಅಂತ ಬೊಗಳ್ಕೊಂಡು ನುಗ್ಗುತ್ತವೆ. ತಾವು ಬಂದಿರೋ ಸ್ಥಳ ಅಪಾಯದ್ದು ಅಂತ ಈಗ ಸಂಜಯನ್ಗೆ ಅರ್ಥ ಆಗುತ್ತೆ. ಸುತ್ತಮುತ್ತ ನೋಡ್ತಾನೆ, ದೊಣ್ಣೆ ಹಾಗೆ ಬಳಸೋ ಯಾವ ವಸ್ತುವೂ ಸಿಕ್ಕೋದಿಲ್ಲ. ತಕ್ಷಣ ತನ್ನ ಕತ್ತಿಯನ್ನ ಹಿರಿತಾನೆ. ಕುಂತಿ ಮೇಲೆ ಎರಗಲಿಕ್ಕೆ ಅಂತ ಬಂದಿದ್ದ ನಾಯಿ ಮೇಲೆ ಅದನ್ನ ಬೀಸ್ತಾನೆ. ಅದರ ಜೋರಿಗೆ ಅದರ ಬೆನ್ನು ಅರ್ಧಕ್ಕೂ ಮೀರಿ ಸೀಳಿ ರಕ್ತ ಚಿಮ್ಮಕ್ಕೆ ಶುರು ಆಗತ್ತೆ. ಕಿರುಚಿಕೊಳ್ಳಕ್ಕೆ ಅಂತ ತೆಗೆದಿದ್ದ ಬಾಯನ್ನ ಹಾಗೆ ಹಿಗ್ಗಲಿಸ್ಕೊಂಡು ಆ ನಾಯಿ ಕೆಳಕ್ಕೆ ಬಿದ್ದು ಸತ್ತು ಹೋಗುತ್ತೆ. ಇನ್ನೊಂದು ನಾಯಿ ತನ್ನದೇ ಜೀವ ಹೋಯ್ತೇನೋ ಅನ್ನೋ ಹಾಗೆ ಅರಚಿಕೊಂಡು ಅಲ್ಲಿಂದ ಓಡ್ ಹೋಗುತ್ತೆ. ಇವರು ಹಾಗೆ ಮುಂದೆ ನಡೀತಾರೆ. ಜುಯ್ಯನ ನೊಣಗಳು ಬೇರೆ ತುಂಬಿಕೊಂಡಿರುತ್ತವೆ. ಹೆದರಿ ಓಡಿದ ನಾಯಿ ಕೂಗಿಗೆ ಇತರ ಏಳೆಂಟು ನಾಯಿಗಳು ಇವರನ್ನ ಕಂಡು ದೂರ ಓಡುತ್ತವೆ. ಬೋಳು ಕೆಂಪು ಕುತ್ತಿಗೆ, ಕರಿ ಬಣ್ಣದ ದೊಡ್ಡ ದೊಡ್ಡ ಗಾತ್ರದ ರಣಹದ್ದುಗಳು ಮಾತ್ರ ಸ್ವೇಚ್ಛೆಯಿಂದ ತಮ್ಮ ಪಾಡಿಗೆ ತಾವು ಕೂತ್ಕೊಂಡು ಇವರ ಚಲನದ ಕಡೆಗೆ ತಮ್ಮ ಕುತ್ತಿಗೆಗಳನ್ನು ತಿರುಗಿಸ್ತಿರುತ್ತವೆ. ಇದೆಲ್ಲವನ್ನು ನೋಡಿ ಕುಂತಿಗೆ ಹೊಟ್ಟೆ ತೊಳಸು ಬಂದ ಹಾಗೆ ಅನ್ಸುತ್ತೆ, ವಾಂತಿ ಆಗತ್ತೆ ಅಂತ ಅಲ್ಲೇ ಕೂತ್ಕೊಂತಾಳೆ. ಆದ್ರೆ ಅವಳ ಮುಂದೆನೆ ಒಂದು ಹೆಣ ಕೊಳಿತ ಬಿದ್ದಿರುತ್ತೆ. ಮುಖ ಅದ್ರ ಹತ್ರ ಬಂದಿದ್ರಿಂದ, ಅಂದ್ರೆ ಈಕೆ ವಾಂತಿ ಮಾಡ್ಲಿಕ್ಕೆ ಅಂತ ಬಗ್ಗಿದ್ರಿಂದ ಆ ಕೊಳೆತ ಹೆಣದ ಹತ್ರನೇ ಇವಳ ಮುಖ ಬಂದಿದ್ರಿಂದ ಇವಳಿಗೆ ಹೊಟ್ಟೆ ತೊಳಸು ಹೆಚ್ಚಾಗುತ್ತೆ, ಸಂಕಟ ಆಗುತ್ತೆ. ಆದ್ರೆ ವಾಂತಿ ಬರೋದಿಲ್ಲ. ವಿದುರ ಬಗ್ಗಿ ಅವಳ ಬಳತೋಳನ್ನ ಹಿಡ್ಕೊಂಡಿರ್ತಾನೆ. ಸಂಜಯ ಸುತ್ತ ದೃಷ್ಟಿ ಹಾಯಿಸ್ತಾ ನಿಂತಿರ್ತಾನೆ. ನಿನ್ನೆ ಯುದ್ಧ ಆದದ್ದೇನೋ ಇದೇ ಬೈಲಲ್ಲೇ, ಆದ್ರೆ ಅರ್ಜುನ ಇದ್ದದ್ ಯಾವ ಕಡೆಗೆ, ಕರ್ಣ ಇದ್ದದ್ ಯಾವ ಕಡೆಗೆ, ಅವನ ದಳ ಯಾವ ಕಡೆ ಸರೀತು, ನಾಗರು ಯಾವ ಕಡೆಯಿಂದ ಬಂದ್ರು? ಹಾ, ನಾಗರ ಹೆಣಗಳನ್ನು ಗುರುತಿಸಬಹುದು, ಯಾಕೆಂದ್ರೆ ಅವರು ಹಕ್ಕಿಯ ರೆಕ್ಕೆಗಳನ್ನು ಕಟ್ಕೊಂಡಿದ್ದ ಕಿರೀಟಗಳು ಇತ್ತು ಅವ್ರಿಗೆ. ಅವರು ಅಲ್ಲಿದ್ದಾರೆ ಅಂದ್ರೆ ಅರ್ಜುನನ ದಳಗೆ ಈ ಕಡೆ ಇರಬೇಕು. ಅಂದ್ರೆ ಕರ್ಣನ ರಥ ಮುರಿದು ಬಿತ್ತಲ್ಲ, ಸಾರಥಿ ಇಲ್ಲದ ಕುದುರೆಗಳು ದಿಕ್ಕು ತಪ್ಪಿ ಎತ್ತೆತ್ಲೋ ಓಡಿರ್ಬೇಕು, ಬಹುಶಃ ಬಾಣ ತಗಲಿ ಹುಚ್ಚೆದ್ದು ಓಡೋಗಿರ್ಬೇಕು. ಈ ಹಾಳು ರಣಹದ್ದುಗಳು ಬೇರೆ ದಿಕ್ಕು ತಪ್ಪಿಸ್ತಾ ಇವೆಯಲ್ಲ. ಆಕಾಶದಲ್ಲಿ ಸುತ್ತುವರಿತಾ ಆಕಾಶನೇ ಕಲಸಿ ಕಲಸಿ ದಿಕ್ಕುಗಳು ಒಂದ್ರೊಳಗಡೆ ಒಂದು ಬೆರೆತು ಹೋಗ್ಬಿಟ್ಟಿದ್ಯಾ? ಛೇ, ಏನು ಅರ್ಥನೇ ಆಗ್ತಾ ಇಲ್ವಲ್ಲ. ಹಾಗಾದ್ರೆ ಕರ್ಣ ಮಹಾರಾಜನ ಧ್ವಜದ ಮೇಲಾದರೂ ಕೆಣಕ್ಲಿಕ್ಕೆ ಅಂದ್ಬಿಟ್ಟು ಅರ್ಜುನ ಶತ್ರುವಿನ ರಥದ ಧ್ವಜಕ್ಕೆ 3 ಬಾಣ ಹೊಡೆದು ಹರಿದು ಹಾಕದ್ನಲ್ಲ, ಅದು ಯುದ್ಧದ ಪ್ರಾರಂಭದಲ್ಲಿ, ಅದು ಗೊತ್ತಾಗ್ತಾನೆ ಇಲ್ವಲ್ಲ ಎಲ್ಲಿ? ಇಷ್ಟಕ್ಕೂ ಕರ್ಣ ಮಹಾರಾಜ ರಥದಿಂದ ಇಳಿದು ಕೆಳಗೆ ಇಳಿದಾಗ ಬಾಣ ತಗಲಿದ್ದು ಅಂತ ಅನ್ಕೊಳ್ತಾನೆ. ಸಂಜಯ, ಈ ಜಾಗದಲ್ಲಿ ಕುಂತಿ ನಿಲ್ಲಕ್ಕಾಗ್ತಾ ಇಲ್ಲ, ಬೇಗ ತೋರಿಸು, ಅಥವಾ ಇವಳನ್ನ ನಮ್ಮ ರಥದ ಹತ್ರಕ್ಕೆ ಕರ್ಕೊಂಡು ಹೋಗೋಣ, ನಾನು ನೀನು ಬಂದು ಕರ್ಣನ ಶವವನ್ನ ಹುಡುಕೊಂಡು ರಥದ ಹತ್ರಕ್ಕೆ ತಗೊಂಡು ಹೋಗೋಣ, ನನಗಂತೂ ಎತ್ತೋ ಶಕ್ತಿ ಇಲ್ಲ, ನೀನು ಶರೀರವನ್ನು ಹೊತ್ತರೆ ನಾನು ಕಾಲನ್ನ ಅಥವಾ ಕೈಯನ್ನ ಹಿಡ್ಕೋತೀನಿ ಅಂತ ಹೇಳ್ಬಿಟ್ಟು ವಿದುರ ಹೇಳ್ತಾನೆ. ಆಗ ಸಂಜಯ ಹೇಳ್ತಾನೆ, ಅರೆ ಏನು ಗೊತ್ತಾಗ್ತಾನೆ ಇಲ್ಲ, ಸೂರ್ಯ ಏನೋ ಆ ಕಡೆ ಮುಳುಗೋ ದಿಕ್ಕಲ್ಗೆ ಸಮೀಪಿಸ್ತಾ ಇದ್ದಾನೆ, ಆದ್ರಿಂದ ಅದು ಪಶ್ಚಿಮ ಅಂತ ಹೇಳ್ಬಹುದು. ಆದ್ರೆ ನಿನ್ನೆ ನಾನು ದಿಕ್ಕುಗಳನ್ನು ಗುರುತಿಸಿಟ್ಕೊಂಡ್ಲಿಲ್ಲ ಅಂತ ಅಂದ್ಕೊಂಡು, ಚಿಕ್ಕಪ್ಪ ನಾನು ನೀನು ಬಂದು ಹುಡುಕಿದ್ರೂ ಕೂಡ ಕರ್ಣ ಮಹಾರಾಜನ ಹೆಣವನ್ನು ಗುರುತಿಸೋದು ಸಾಧ್ಯ ಇಲ್ಲ ಅನ್ಸುತ್ತೆ. ಇಲ್ಲಿ ಸಹಸ್ರಾರು ಅರೆಕೊಳ್ತಿರೋವು ಅಥವಾ ನಾಯಿ ನರಿ ಹದ್ದುಗಳು ಆ ಸತ್ತಿರೋವರ ಮೋರೆಗಳನ್ನೆಲ್ಲ ಕಿತ್ತು ಹಾಕ್ತಿವೆ. ಹದ್ದುಗಳಂತೂ ಹೆಣಗಳ ಕಣ್ಣುಗಳಿಗೆ ಮೊದಲು ಕೊಕ್ಕು ಹಾಕಿ ಅದನ್ನು ಕಿತ್ತು ಹಾಕಿಬಿಡುತ್ತವೆ ಅಂತ ಹೇಳ್ತಾನೆ. ಆಗ ಮತ್ತೆ ಕುಂತಿ ಬಾಯಲ್ಲಿ ಹಾಕ್ತಾಳೆ, ನೋಡು ಉದ್ದನೆ ಕೈಗಳು ಅವನಿಗೆ, ಅಗಲವಾದ ಮುಖ ಅಂತ ಸಂಕಟ ಪಡ್ತಾನೆ ಹೇಳ್ತಾಳೆ. ಆಗ ವಿದುರ ಹೇಳ್ತಾನೆ, ನಾನು ನೋಡಿಲ್ವಾ ಆದ್ರೂ ಅಂತ ಹೇಳಿದಾಗ ಕುಂತಿ ಸರಕ್ಕನೆ ಎದ್ದು ನಿಂತ್ಕೊಳ್ತಾಳೆ. ಒಮ್ಮೆ ಸುತ್ತ ತಿರುಗಿ ನೋಡ್ತಾಳೆ. ಕರ್ಣನ ರಥ ಯಾವ ಕಡೆಗಿತ್ತು ಊಹೆ ಮಾಡಿ ಹೇಳು ಅಂತ ಸಂಜಯನನ್ನ ಕೇಳ್ತಾಳೆ.
ಜ್ಞಾಪಿಸ್ಕೊಳ್ತಾ ಇದ್ದೀನಿ, ಯೋಚನೆ ಮಾಡ್ತಾ ಇದ್ದೀನಿ, ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಸಂಜಯ ಹೇಳ್ತಾನೆ. ಮತ್ತೆ ಅವರು ಸರಸರನೆ ಹೆಜ್ಜೆ ಹಾಕಕ್ಕೆ ಶುರು ಮಾಡ್ತಾರೆ. ಹೆಣಗಳನ್ನ ಬಳಸ್ತಾರೆ, ದಾಟ್ತಾರೆ, ಮುಖ ತೋಳುಗಳನ್ನ ಗಮನಿಸ್ತಾನೆ ಹೋಗ್ತಾ ಇರ್ತಾರೆ. ಅವಳು ವೇಗವಾಗಿ ನಡೀತಾ ಇರ್ತಾಳೆ. ಅವಳು ನಡೆಯೋ ವೇಗದಲ್ಲಿ ಎಲ್ಲಾದ್ರೂ ಎಡವುತ್ತಾಳ ಅಥವಾ ತಲೆ ತಿರುಗಿ ಬೀಳ್ತಾಳ ಅಥವಾ ಶುದ್ಧ ಹವೆ ಇಲ್ದ ವಾಸನೆಯಿಂದಲೇ ಕೆಳಗೆ ಬಿದ್ದೋಗ್ತಾಳೇನೋ ಅನ್ನೋ ಭಯದಿಂದಲೇ ವಿದುರ ಅವಳು ಹಿಂದೆ ಹಿಂದೆ ಓಡ್ತಾನೆ. ಸಂಜಯ ಕೂಡ ಅವರನ್ನ ಹಿಂಬಾಲಿಸ್ತಾನೆ. ಈ ಕಡೆಯಿಂದ ಒಂದೇ ದಿಕ್ಕಿನಲ್ಲಿ ನಡೆದು ಹೆಚ್ಚು ಕಡಿಮೆ ನಡುಭಾಗಕ್ಕೆ ಬಂದ ನಂತರ ಅವರು ಒಮ್ಮೆ ನಿಂತು ಸುತ್ತ ನೋಡ್ತಾರೆ. ಆ ನಂತರ ಮುರಿದು ಬಿದ್ದ ರಥಗಳನ್ನು ಮಾತ್ರ ಹುಡುಕೊಂಡು ಹೊರಡ್ತಾಳವಳು. ಕುಂತಿ, ನಿನ್ ಕಾಲ್ಗೆ ಪಾದರಕ್ಷೆ ಆದ್ರೂ ಹಾಕೋ ಅಂತ ವಿದುರ ಹೇಳಿದ್ರೆ ಆ ಮಾತು ಅವಳ ಕಿವಿ ಒಳಗಡೆನೆ ಹೋಗೋದಿಲ್ಲ. ಯಾವ ರಥದ ಹತ್ರನೂ ತಾನು ಗುರುತಿಸಬಹುದಾದ ಶವ ಇಲ್ವಲ್ಲ ಅನ್ಕೊಳ್ತಾಳೆ. ಕೊನೆಗೆ ಕಂಬದ ಹಾಗೆ ನಿಂತು ಬಿಡ್ತಾಳೆ. ಅಷ್ಟೊತ್ತಿಗೆ ಸೂರ್ಯ ಮುಳುಗಿ ನಿಧಾನವಾಗಿ ಕತ್ತಲೆ ಮುಸುಕ್ತಾ ಇರುತ್ತೆ. ಎಲ್ಲ ಹೆಣಗಳ ಬಣ್ಣನೂ ಒಂದೇ ರೀತಿ ಕಾಣಿಸ್ತಾ ಇರುತ್ತೆ. ಎಲ್ಲ ಹೆಣಗಳ ಮುಖನೂ ಒಂದೇ ಆಗ್ತಾ ಇದೆಯಾ ಅನ್ಸುತ್ತೆ. ಇದ್ದಕ್ಕಿದ್ದಾಗೆ ಗಳಗಳನೆ ಗಟ್ಟಿಯಾಗಿ ಅಳಕ್ಕೆ ಶುರು ಮಾಡ್ತಾಳೆ. ಹಿಂದಿನ ದಿವಸ ಮಧ್ಯರಾತ್ರಿ ಕರ್ಣನ ಸಾವಿನ ಸುದ್ದಿ ಹೇಳಿದಾಗಿಂದ ಅವಳು ಅತ್ತಿರ್ಲಿಲ್ಲ ಅನ್ನೋದು ವಿದುರನ ನೆನಪಿಗೆ ಬರುತ್ತೆ. ಅವನು ಅವಳ ಬಲತೋಳನ್ನ ಗಟ್ಟಿಯಾಗಿ ಹಿಡ್ಕೊಳ್ತಾನೆ, ಸಂಜಯ ಎಡತೋಳನ್ನ ಹಿಡ್ಕೊಳ್ತಾನೆ. ಕುಂತಿ ಎದ್ದು ಎದ್ದು ಎದೆ ಬಿಗಿಯೋ ಹಾಗೆ ಜೋರಾಗಿ ಅಳ್ತಾಳೆ. ಆ ನಂತರ ಅಲ್ಲೇ ಕುಸಿದು ಕೂತ್ಕೊಂತಾಳೆ. ಆಗ ಸಂಜಯ ಹೇಳ್ತಾನೆ, ಚಿಕ್ಕಪ್ಪ, ಇನ್ ಕತ್ಲಾಗ್ತಾ ಇದೆ, ನಮ್ಮ ರಥ ಇರೋ ಜಾಗದ ಗುರುತು ಕೂಡ ಸಿಕ್ಕದಂಗಾದ್ರೆ ಕಷ್ಟ ಆಗುತ್ತೆ ಅಂತ ಎಚ್ಚರಿಸ್ತಾನೆ. ಆ ನಂತರ ಅವರಿಬ್ರು ಕುಂತಿಯ ಎರಡು ರಟ್ಟೆಗಳನ್ನ ಹಿಡ್ಕೊಂಡು ಎತ್ತಿ ನಡೆಸ್ತಾರೆ. ಅವಳು ವಿಧೇಯಳ ಹಾಗೆ ಅವ್ರ ಹಿಂದೆ ಹೆಜ್ಜೆ ಹಾಕ್ತಾಳೆ. ರಥದಲ್ಲಿ ಕೂತ್ಕೊಂತಾರೆ. ಸಂಜೆಯ ಒಂದೆರಡು ಗಳಿಗೆ ರಥವನ್ನ ದೂರ ಓಡಿಸ್ತಾನೆ. ನಿಧಾನವಾಗಿ ಕೊಳೆತ ಹೆಣಗಳ ವಾಸನೆ ಕಡಿಮೆ ಆಗ್ತಾ ಹೋಗುತ್ತೆ. ಅಲ್ಲಿ ಒಂದು ಆಲದ ಮರ ಇರುತ್ತೆ. ಆಲದ ಮರದ ಹತ್ರ ರಥವನ್ನ ನಿಲ್ಲಿಸ್ತಾನೆ. ಹೇಳ್ತಾನೆ, ಅಂದಾಜಿನ ಮೇಲೆ ಇಷ್ಟು ದೂರ ನಡೆಸಿದ್ದೀನಿ ಚಿಕ್ಕಪ್ಪ, ಹಸ್ತಿನಾವತಿ ಯಾವ ದಿಕ್ಕಿಗಿದೆ ಅಂತ ನನಗೆ ಗೊತ್ತಾಗ್ತಿಲ್ಲ. ಬೆಳಗಾದ ಮೇಲೆ ಮಾತ್ರ ನಾವು ಹೋಗಬಹುದು. ಕತ್ಲಲ್ಲಿ ಯಾವ್ದಾದ್ರೂ ಗುಂಡಿ ಪಾಲಾದ್ರೂ ಆಗ್ಬಿಡ್ತೀವಿ, ಅಥವಾ ಕುದುರೆಗಳ ಕಾಲು ಮುರಿದು ಬೀಳಬಹುದು ಅಂತ ಹೇಳ್ತಾನೆ. ವಿದುರ ತುಂಬ ಬರುವಂತ ಮಾಡಿದ್ಮೇಲೆ ಕುಂತಿ ಸ್ವಲ್ಪ ಅರಳು ಮತ್ತು ಜೇನುಗಳನ್ನ ತಿಂತಾಳೆ. ವಿದುರನು ಅರಳು ತಿಂತಾನೆ. ಕತ್ತಲಲ್ಲಿ ಒಣ ರೊಟ್ಟಿಯನ್ನ ಅಗಿತಾ ಇರ್ಬೇಕಾದ್ರೆ ಸಂಜಯನಿಗೆ ಒಂದು ಆಲೋಚನೆ ಬರುತ್ತೆ. ಸ್ವಲ್ಪ ಹೊತ್ತಿಗೆನೆ ಅವನ ಆಲೋಚನೆ ಬೆಳೀತಾ ಹೋಗುತ್ತೆ. ನೀರು ಬಗ್ಗಿಸಿ ಅವರಿಬ್ಬರಿಗೂ ಕೊಡ್ತಾನೆ, ತಾನು ಕುಡಿತಾನೆ. ಆಮೇಲೆ ಹೇಳ್ತಾನೆ, ಸ್ವಲ್ಪ ಆಲಿಸಿದ್ರೆ ದೂರದಲ್ಲಿ ಎಲ್ಲೋ ಜನಗಳ ಸದ್ದು ಕೇಳ್ತಾ ಇದೆ ಅಲ್ವಾ ಅಂತಾನೆ. ವಿದುರ ಕಿವಿಗೊಟ್ಟು ಆಲಿಸ್ತಾನೆ, ಆದ್ರೆ ಅವನಿಗೇನು ಕೇಳೋದಿಲ್ಲ. ಚಿಕ್ಕಪ್ಪ, ನಿನ್ಗೆ ವಯಸ್ಸಾಗಿದೆ, ಹಾಗೆ ನೀನ್ ಕೇಳಿಸ್ತಾ ಇಲ್ಲ, ನನಗೆ ಕೇಳಿಸ್ತಾ ಇದೆ. ನೀನು ಮತ್ತು ಮಹಾರಾಣಿ ರಥದಲ್ಲಿರ್ರಿ, ನಾನು ಒಂದು ಕುದುರೆ ಹತ್ತು ಹೋಗಿ ಇವತ್ತಿನ ಯುದ್ಧ ಏನಾಯ್ತು ಅಂತ ವಿಚಾರಿಸ್ಕೊಂಡು ಬರ್ತೀನಿ. ಅಕಸ್ಮಾತ್ ನನಗೆ ಸುದ್ದಿ ಸರಬರಾಜು ಮಾಡೋರೆ ಯಾರಾದರೂ ಸಿಕ್ಕಿದ್ರೆ ವಿವರಗಳನ್ನು ಕೂಡ ನಾನು ಕೇಳ್ಕೊಂಡು ಬರ್ತೀನಿ ಅಂತ ಹೇಳಿ ಹೇಳ್ತಾನೆ. ಈಗ ವಿದುರನಿಗೂ ಕುತೂಹಲ ಹೆಚ್ಚಾಗ್ತಾ ಹೋಗುತ್ತೆ. ಕುಂತಿ ಮಾತ್ರ ಮೌನವಾಗಿ ಕೂತಿರ್ತಾಳೆ. ಮಹಾರಾಣಿ, ನಿನಗೆ ಭಯನಾ ಅಂತ ಸಂಜಯ ಕೇಳಿದಾಗ ಅವಳು ತನ್ನ ಬಿಳಿ ಕೂದಲಿನ ತಲೆ ಆಡಿಸಿದ್ದು ಅವನಿಗೆ ಕತ್ತಲೆಯಲ್ಲಿ ಸ್ಪಷ್ಟವಾಗಿ ಕಾಣುತ್ತೆ. ಅಷ್ಟರಲ್ಲಿ ಕುದುರೆಗಳು ಕೂಡ ಸ್ವಲ್ಪ ಮೇವನ್ನ ತಿಂದಿರುತ್ತವೆ. ಒಂದನ್ನ ಅಲ್ಲೇ ಬಿಟ್ಟು ಇನ್ನೊಂದನ್ನ ಹತ್ತಿ ಸೊಂಟದ ಕತ್ತಿಯನ್ನ ಸರಿಯಾಗಿ ಕಟ್ಕೊಂಡು ಸಂಜಯ ಹೊರಟು ಹೋಗ್ತಾನೆ. ಕೆಲವು ಕ್ಷಣಗಳ ನಂತರ ಯಾವ ದಿಕ್ಕಿಗೆ ಹೋದ ಅವನು ಅಂತ ಇವ್ರಿಗೆ ಅರ್ಥ ಆಗದೆ ಇರೋ ಹಾಗೆ ಅವನು ಕಣ್ಮರೆ ಆಗಿರ್ತಾನೆ. ಅವನು ಹೋದ ನಂತರ ಕತ್ತಲು ಇನ್ನೂ ಗಾಢ ಆದ ಹಾಗೆ ಇವ್ರಿಗೆ ಭಾಸ ಆಗುತ್ತೆ. ಸುತ್ತಲೂ ಬಯಲು, ಯಾವುದೋ ದಿಕ್ಕಿನಿಂದ ಗಾಳಿ ಬೀಸಿದ್ರೆ ಕೊಳೆತ ಹೆಣಗಳ ವಾಸನೆ ಬರ್ತಾ ಇರುತ್ತೆ. ಆಕಾಶದಲ್ಲಿ ನಕ್ಷತ್ರಗಳನ್ನು ಮುಚ್ಚಿರೋ ಧೂಳು ಕತ್ತಲಿರುತ್ತೆ. ಆಲದ ಮರದ ಮೇಲೆ ರಣಹದ್ದುಗಳು ಕೂತಿರೋ ಅನಿಸಿಕೆ ಇಬ್ಬರಿಗೂ ಉಂಟಾಗುತ್ತೆ. ಏಕೆಂದ್ರೆ ಆಗಾಗ ರೆಕ್ಕೆಗಳನ್ನ ಆಡಿಸೋಂತಹ ಬೀಸು ಸಪ್ಪಳ ಕೂಡ ಕೇಳಿಸ್ತಾ ಇರುತ್ತೆ. ಕುಂತಿ, ಭಯ ಆಗ್ತಾ ಇದೆಯಾ ಅಂತ ವಿದುರ ಕೇಳ್ತಾನೆ. ಯಾಕೆ ಭಯ ಅಂತ ಆಕೆ ಹೇಳ್ತಾಳೆ. ಈ ಕತ್ತಲೆ, ಹತ್ತಿರದಲ್ಲೇ ಇರೋ ಸಾವಿರ ಸಾವಿರಾರು ಹೆಣಗಳು, ಮರದ ಮೇಲಿರೋ ರಣಹದ್ದುಗಳು ಅಂತ ಹೇಳಿದಾಗ ಸ್ವಲ್ಪ ಹೊತ್ತಿನ ನಂತರ ಕುಂತಿ ಒಮ್ಮೆ ಉದ್ದವಾಗಿ ಆಕಳಿಸ್ತಾಳೆ. ಇಡೀ ನಿನ್ನೆ ರಾತ್ರಿ ನಿದ್ದೆ ಇಲ್ಲ, ಈ ಹಗಲೆಲ್ಲ ಪ್ರಯಾಣದ ಆಯಾಸ, ರಥದ ಮೇಲೇನೆ ಸ್ವಲ್ಪ ಮಲಕೋ, ನಾನು ಎಚ್ಚರಿಕೆಯಿಂದ ಕಾಯ್ತೀನಿ ಅಂತ ವಿದುರ ಹೇಳಿದ್ಮೇಲೆ ಅವಳು ಕವಚಿಕೊಂಡಿದ್ದ ಕಂಬಳಿ ಹೊದ್ಕೊಂಡು ಮಲ್ಕೊಳ್ತಾಳೆ. ಬೇಗ ನಿದ್ದೆಯನ್ನು ಕೂಡ ಮಾಡ್ತಾಳೆ. ವಿದುರ ಕೂಡ ಕೂತಲ್ಲೇ ತೂಕಡಿಸಕ್ಕೆ ಶುರು ಮಾಡ್ತಾನೆ. ತೂಕಡಿಗೆ ಅರನಿದ್ರೆಯಲ್ಲಿ ಅದೆಷ್ಟೋ ಅರ್ಥವಾಗದ ಅಸ್ಪಷ್ಟ ಅಲೆಗಳು ಹಾದು ಹೋಗುತ್ತವೆ. ಮಧ್ಯ ಇದ್ದಕ್ಕಿದ್ದ ಹಾಗೆ ಕುಂತಿ ದಡಕ್ಕಂತ ಎದ್ದು ಕೂತ್ಕೊಂತಾಳೆ. ವಿದುರ ತಲೆ ಕೊಡ್ತಾನೆ. ನೋಡು, ನಾವು ನೋಡಿದ್ವಲ್ಲ ಅಲ್ಲಿ ಆ ಇಡೀ ಬಯಲಿನ ಹೆಣವನ್ನೆಲ್ಲ ಒಟ್ಟಿಗೆ ಸೇರಿಸಿ ಕಟ್ಟಿಗೆ ಪೇರಿಸಿ ಉರಿ ಹಚ್ಚಿ ಸಂಸ್ಕಾರ ಮಾಡಿದ್ರೆ ಆಗೋದಿಲ್ವಾ? ಅವಾಗ ಯಾವುದು ಅನುಮಾನನೇ ಉಳಿಯೋದಿಲ್ಲ ಅಲ್ವಾ ಅಂತಾಳೆ. ವಿದುರನಿಗೆ ಇದು ಒಂದು ಅಸಾಧ್ಯವಾದ ಯೋಚನೆಯಾಗಿ ಕಾಣುತ್ತೆ. ಸಾವಿರಾರು ಹೆಣಗಳನ್ನ ಎಳೆದು ಒಂದು ರಾಶಿ ಕೂಡ್ಸಕ್ಕೆ ಆಳುಗಳೆಲ್ಲಿದ್ದಾರೆ? ಜೊತೆಗೆ ಅಷ್ಟೊಂದು ಹೆಣಗಳನ್ನ ಬೇಯಿಸಕ್ಕೆ ಬೇಕಾಗಿರುವಂತಹ ಒಣಗಿದ ಕೊರಡುಗಳನ್ನು ಎಲ್ಲಿಂದ ತರೋದು? ಉಭಯ ಪಕ್ಷದವರು ಕೂಡ ಯುದ್ಧದ ಕೊನೆಯ ಹಂತವನ್ನ ಮುಗಿಸೋಕೆ ಹಗಲು ರಾತ್ರಿ ಅಂತ ನೋಡದೆ ಹೋರಾಡ್ತಾ ಇರ್ಬೇಕಾದ್ರೆ ಅಂತ ಅನ್ಕೊಳ್ತಾನೆ. ಸೈನಿಕರ ಕೊರತೆಯಿಂದ ಈ ಕೆಲಸವನ್ನ ಯಾರು ಮಾಡ್ಕೊಡ್ತಾರೆ, ಈ ಕೆಲಸ ಮಾಡೋಕ್ಕೆ ಯಾರು ಮನಸ್ಸು ಕೊಡ್ತಾರೆ ಅನ್ನೋ ಒಂದು ಆಲೋಚನೆ ಅವನಿಗೆ ರೂಪ ತಾಳಕ್ಕೆ ಮೊದಲನೇ ಇಷ್ಟು ಮಾತಾಡದ ಕುಂತಿ ಮತ್ತೆ ನಿದ್ದೆ ಹೋಗಿರ್ತಾಳೆ. ನಿದ್ದೆ ಬಂದ ಗತಿಯಲ್ಲಿ ಉಸಿರಾಡೋಕ್ಕೆ ಶುರು ಮಾಡಿರ್ತಾಳೆ. ಆದರೆ ವಿದುರನ ಮನಸ್ಸು ಇದೇ ಆಲೋಚನೆಯ ಬೆನ್ನು ಹತ್ತಿ ಸಾಗತ್ತೆ. ಇಡೀ ಯುದ್ಧದಲ್ಲಿ ಸತ್ತು ಕೊಳ್ತಿರೋ ಸಮಸ್ತರಿಗೂ ಸಂಸ್ಕಾರ ಮಾಡೋದು ಗೆದ್ದವರ ಹೊಣೆ ಆಗತ್ತೆ. ಯಾರೇ ಗೆಲ್ಲಲಿ, ಆದ್ರೆ ಇದು ಸಾಧ್ಯ ಆಗೋನ ಕೆಲಸನ ನಾವು ನೋಡಿದ ಒಂದು ಬಯಲಲ್ಲ, ಇದುವರೆಗೂ ಸಂಜಯ ವರ್ಣಿಸಿರೋ ಹಾಗೆ ಈ ತರ ನೂರಾರು ಬಯಲುಗಳಿವೆ. ಹಳೆಯ ಹೆಣಗಳ ಮಾಂಸ ಮಜ್ಜೆಗಳೆಲ್ಲ ಕಿತ್ತು ಕೊಳೆತು ಮುರಿದ ಅಸ್ಥಿಗಳು ಮಾತ್ರ ಉಳ್ಕೊಂಡಿರಬಹುದು ಅಂತ ಅನ್ಕೊಂತ ಇರ್ಬೇಕಾದ್ರೆ ಅವನಿಗೂ ಕೂಡ ತೂಕುಡಿಕೆ ಬಂದ ಹಂಗಾಗತ್ತೆ. ಅವಳ ಕಾಲಿನ ಕಡೆಗೆ ರಥದ ಒಂದು ಬದಿಗೆ ಅವನು ಕೂಡ ಮುದುರಿ ಕೂತ್ಕೊಂಡು ಕಂಬಳಿಯನ್ನ ಹೊದ್ಕೊಂತಾನೆ. ಆಗ ಕುಂತಿ ಹೇಳ್ತಾಳೆ, ಕರ್ಣ ಇರೋ ತನಕ ಯುದ್ಧದ ಬಗ್ಗೆ ಇದ್ದ ಆತಂಕ ನನಗೀಗಿಲ್ಲ. ಕರ್ಣನಿಂದ ನನ್ನ ಉಳಿದ ಮಕ್ಕಳು ಸಾಯ್ತಾರೆ ಅಂತ ಅಲ್ಲ, ನನ್ನವೇ ಮಕ್ಕಳು ನನ್ನ ಇನ್ನೊಬ್ಬ ಮಗನ ಜೊತೆಗೆ ಕಾಯ್ತಾರಲ್ಲ ಅಂತ ಯೋಚನೆ ಆಗಿತ್ತು. ಈಗ ಯುದ್ಧದ ವಿಷಯದಲ್ಲಿ ಆಸ್ತಿನೇ ಇಲ್ದಂಗೆ ಆಗ್ಬಿಟ್ಟಿದೆ ಅಂತೇಳಿ ಹೇಳ್ತಾಳೆ. ಇನ್ನು ದುರ್ಯೋಧನ ಗೆದ್ರು ಒಂದೇ, ಧರ್ಮ ಗೆದ್ರು ಒಂದೇ ಅಂತಾನ ಅಂತ ವಿದುರ ಕೇಳಿದಾಗ, ಇನ್ನು ದುರ್ಯೋಧನ ಗೆಲ್ಲೋಕೆ ಸಾಧ್ಯನೇ ಇಲ್ಲ, ನಾನು ಏನ್ ಹೇಳ್ತಿದ್ದೆ ಅಂದ್ರೆ ಅಂತ ಅಂದಾಗ ಅವಳೇನು ಮಾತಾಡೋದಿಲ್ಲ. ವಿದುರ ಅವಳ ಕಡೆಗೆ ನೋಡ್ತಾ ಇರ್ತಾನೆ. ಆ ನಂತರ ಹೇಳ್ತಾನೆ, ಹೆದರ್ಕೋಬೇಡ, ನಾನು ಯೋಧ ಅಲ್ಲ, ಆದ್ರೆ ಸಮಯ ಬಂದ್ರೆ ರಣಹದ್ದು ನಾಯಿ ನರಿಗಳನ್ನ ಹೊಡೆದೋಡ್ಸೋಕೆ ನನಗೆ ಗೊತ್ತಿದೆ. ಇನ್ನು ಕತ್ತಲಿನ ಭಯವಂತೂ ಮನಸ್ಸಿನದಷ್ಟೇ. ಒಂದು ಸೂಡಿಯನ್ನ ಅಥವಾ ಎಣ್ಣೆ ಪಂಜುಗಳನ್ನ ತರಕ್ಕೆ ನಾವು ಮರೆತು ಬಿಟ್ವಿ ನೋಡು ಅಂತಾನೆ. ಆಗ ಕುಂತಿ ಹೇಳ್ತಾಳೆ, ಹಿಡಂಬನ ಕಾಡಿನಲ್ಲಿ ಒಂದು ವರ್ಷ ಇದ್ವಲ್ವಾ, ಆಗ ಈ ಕತ್ತಲಿನ ಭಯ ಅನ್ನೋದು ಸತ್ತೇ ಹೋಗಿತ್ತು. ನಿನ್ನೆಯಿಂದ ಸಾವಿನ ಅಂಜಿಕೆ ಕೂಡ ಇಲ್ದಂಗ ಆಗ್ಬಿಟ್ಟಿದೆ ಅಂತ ಹೇಳ್ತಾಳೆ. ವಿದುರ ಏನು ಮಾತಾಡದೆ ಸುಮ್ಮನಿರ್ತಾನೆ. ಯಾವಾಗ್ಲಾದ್ರೂ ಒಂದ್ಸಲ ಮರದ ಮೇಲಿಂದ ಇಳಿತಿದ್ದಂತಹ ರಣಹದ್ದುಗಳ ಬೀಸು ಸಪ್ಪಳವನ್ನ ಬಿಟ್ರೆ ಕತ್ತಲೆ ನಿಶಬ್ದವಾಗಿರುತ್ತೆ. ಅವರಿಬ್ಬರು ರಥದ ಮೇಲೆ ಎರಡು ಗೂಟುಗಳ ಹಾಗೆ ಕೂತಿರ್ತಾರೆ. ಕೆಳಗೆ ನೊಗಕ್ಕೆ ಕಟ್ಟಿದ್ದ ಒಂದು ಕುದುರೆ ಕೂಡ ಮಲ್ಕೊಂಡಿರುತ್ತೆ, ಕಾಲ್ ಚಾಚ್ಕೊಂಡು ಮಲಗಿರುತ್ತೆ. ಏನಾದ್ರೂ ಮಾತಾಡ್ತಾ ಇದ್ರೆ ಕತ್ತಲೆಯ ಒತ್ತಡ ಕಡಿಮೆ ಆಗತ್ತೆ ಅಂತ ವಿದುರ ಯೋಚನೆ ಮಾಡ್ತಾನೆ. ಆದ್ರೆ ಏನು ಹೊಳೆಯೋದಿಲ್ಲ. ಸ್ವಲ್ಪ ಹೊತ್ತಿನ ನಂತರ ಕುಂತಿ ಹೇಳ್ತಾಳೆ, ಘಟೋದ್ಗಜನ ಪರಾಕ್ರಮ, ಅವನು ರಕ್ತ ಬಸಿದನ್ನ ನೀನ್ ಹೇಳಿದ್ಯಲ್ವಾ, ನಾನ್ ಪಾಪಿ ಅಂತ ನನ್ಗನ್ಸುತ್ತೆ ಅಂತಾಳೆ. ಯಾಕೆ ಅಂತ ವಿದುರ ಕೇಳಿದಾಗ, ನೋಡು, ಹುಟ್ಟಿದ ಮಗು ಬಗ್ಗೆ ಭೀಮನ್ಗೆ ಬಹಳ ಮಮತೆ ಇತ್ತು. ಇದನ್ನ ಹೀಗೆ ಬಿಟ್ರೆ ಅವನು ಈ ರಾಕ್ಷಸ ನಾಡಿಗೆ ಅಂಟ್ಕೊಂಡ್ ಬಿಡ್ತಾನೆ, ನಾವು ಮತ್ತೆ ಆರ್ಯ ಜೀವನವನ್ನ ಪ್ರವೇಶ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಯೋಚನೆ ಮಾಡಿದೆ. ತುಂಬಾ ಹಠ ಮಾಡಿ ಅಲ್ಲಿಂದ ದಬ್ಬಿಸ್ಕೊಂಡು ಹೊರಟೆ. ಮಗು ಎಷ್ಟು ದೊಡ್ಡದಾಗಿತ್ತು ಗೊತ್ತಾ? ಅಂದ್ರೆ ಈ ಘಟೋದ್ಗಜ ಮಗುವಾಗಿದ್ದಾಗ ಎಷ್ಟು ದೊಡ್ಡದಾಗಿದ್ದ ಗೊತ್ತೇನು? ತಬ್ಬಿ ಎತ್ತಿದ್ರೆ ಎದುಸಿರು ಬಿಡೋಷ್ಟು ಭಾರ ಇದ್ದ. ಪಾಪ, ನಾವು ಅದನ್ನ ಸಾಕ್ಲೂ ಇಲ್ಲ ಸಲಹಲೂ ಇಲ್ಲ, ಹುಟ್ಟಿಸ್ಬಿಟ್ಟು ಹೊರಟು ಬಂದ್ಬಿಟ್ವಿ. ಈಗ ಆ ಮಗುನೇ ಅಪ್ಪ ಕೊಟ್ಟ ಜೀವವನ್ನ ಅಪ್ಪನಿಗೆ ಕೊಡ್ತು. ಅಪ್ಪ ಬಿತ್ತಿದ ಹನಿ ರಕ್ತದ ಬದಲು ಬಿಂದಿಗೆ ಬಿಂದಿಗೆ ಬಿಸಿ ರಕ್ತವನ್ನ ಬಸೀತು. ಬೆಳೆದ ಮೇಲೆ ನಾನು ಒಂದ್ಸಲನೂ ಅದ್ರ ಮುಖವನ್ನು ಕೂಡ ನೋಡ್ಲಿಲ್ಲ ಅಂತ ಹೇಳ್ತಾ ಹೇಳ್ತಾನೆ ಕುಂತಿಯ ಗಂಟಲು ತುಂಬಿ ಬರುತ್ತೆ. ಆದ್ರೆ ಆಕೆ ಅಳೋದಿಲ್ಲ. ಕತ್ತಲಿನ ನಿಶಬ್ದ ಕಲಕಬಾರದು ಅನ್ನೋ ಹಾಗೆ ದುಃಖವನ್ನ ಗಟ್ಟಿಯಾಗಿ ಹಿಡ್ಕೊಂತಾಳೆ.
ವಿದುರನಿಗೆ ಉಸಿರು ಹಗುರವಾಗುತ್ತೆ. ಮರದ ಮೇಲಿನ ಸಪ್ಪಳ ಕೂಡ ಕಡಿಮೆ ಆಗಿರುತ್ತೆ. ಗಾಳಿಯಲ್ಲಿ ಬಂದ ವಾಸನೆಯನ್ನು ಬಿಟ್ಟರೆ ಎಲ್ಲವೂ ಸ್ಥಗಿತವಾದ ಸ್ಥಿತಿಯಲ್ಲಿ ಕುಂತಿ ಪೂರ್ತಿ ಮೌನವಾಗಿ ಕೂತಿರ್ತಾಳೆ. ಆ ಭಾರದಲ್ಲಿ ಎಷ್ಟೋ ಹೊತ್ತು ಕಳೆದಂತೆ ಆದ್ಮೇಲೆ ಮತ್ತೆ ಮಾತಾಡ್ತಾಳೆ. ಕರ್ಣನನ್ನು ಕೂಡ ಅಷ್ಟೇನೆ, ಹೆತ್ತ ತಕ್ಷಣ ಹೆದರಿ ದಾನ ಮಾಡಿಬಿಟ್ಟಿದ್ದೆ ಅಷ್ಟೇ. ನಾನು ಹೆದರಿದ್ದೇನಲ್ಲ, ಅವ್ರು ಹೆದರಿಸಿದ್ರು ನನಗೆ. ಹೊಟ್ಟೆಯಲ್ಲಿ 9 ತಿಂಗಳು ಬೆಳೆಯೋಕೆ ಒಂದಿಷ್ಟು ರಕ್ತದ ಪಾಲು ಪಡೆದಿತ್ತೇನೋ ಆ ಮಗು, ಅದು ಅವನೇನು ಬೇಡಿ ಪಡೆದಿರ್ಲಿಲ್ಲ. ಈಗ ನನಗೋಸ್ಕರ ಬಿಂದಿಗೆ ಬಿಂದಿಗೆ ರಕ್ತ ಸುರಿಸ್ದ, ಜೀವನವನ್ನ ನನಗೆ ಹಿಂತಿರುಗಿಸಿ ಒಪ್ಪಿಸ್ಬಿಟ್ಟ. ನಾನು ಬೇಡದೆ ಅಂತ ವಿದುರ ಅವನ ಆ ಥರ ಮಾಡಿದ್ದು ಅಂತ ಹೇಳ್ಬಿಟ್ಟು ಆ ನಾಚಿಕೆಯಿಂದ ನನಗೆ ಮೈಯೆಲ್ಲ ನಡುಕ ಹುಟ್ಟುತ್ತಾ ಇದೆ ಅಂತ ಹೇಳ್ತಾಳೆ. ಈಗ ಅವಳು ಗಂಟಲು ಗದ್ಗದವಾಗಿರೋದಿಲ್ಲ, ತನಗೆ ತಾನೇ ಹೇಳ್ಕೊಳ್ತಾ ಇದ್ದಾಳೇನೋ ಅನ್ನೋ ಹಾಗೆ ಹಗುರವಾದ ಧ್ವನಿಯಲ್ಲಿ ಮಾತಾಡ್ತಾ ಇರ್ತಾಳೆ. ಸ್ವಲ್ಪ ಹೊತ್ತು ಮತ್ತೆ ನಿಶಬ್ದ ಅಲ್ಲೆಲ್ಲ ತುಂಬಿರುತ್ತೆ. ವಿದುರ ಅವಳ ಬಿಳಿ ಕೂದಲಿನ ತಲೆಯನ್ನೇ ನೋಡ್ತಾ ಕೂತಿರ್ತಾನೆ. ನೋಡು, ವಿಚಿತ್ರ ಅಂದ್ರೆ ಏನ್ ಗೊತ್ತಾ? ನನ್ನ ಮೊಮ್ಮಗ ಘಟೋತ್ಕಚನನ್ನ ನನ್ನ ಮಗ ಕರ್ಣನೇ ಕುತ್ತಿಗೆಗೆ ಕತ್ತಿ ಹಾಕಿ ಕೊಂದನಂತೆ ಅಂತ ಹೇಳ್ಬಿಟ್ಟು ತನ್ನ ಅಂತರಂಗಕ್ಕೆ ಸ್ಪಷ್ಟವಾದ ಮಾತನ್ನ ಹೊಂದ್ಸೋಕೆ ಹೆಣಗಿ ಆಕೆ ಹೇಳ್ತಾಳೆ. ನೋಡು, ಸರಿಯಾಗಿ ನನಗೆ ಅರ್ಥ ಆಗ್ತಾ ಇಲ್ಲ. ನನ್ನ ಮಕ್ಕಳೇನೋ ಗೆಲ್ಲೋದು ಖಂಡಿತಾನೆ, ಗೆಲ್ಲಲಿ ಅಂತಲೇ ನಾನು ಪ್ರಾರ್ಥನೆನೂ ಮಾಡಿದೆ. ಆದರೆ ನನ್ನ ಮಟ್ಟಿಗೆ ನಾನು ಸೋತು ಬಿಟ್ಟಿದ್ದೀನಿ, ಈ ಗೆಲುವಲ್ಲಿ ನಾನು ಪಾಲ್ಗೊಳ್ಳಲಾರೆ ಅಂತ ಕುಂತಿ ಹೇಳ್ತಾಳೆ. ಅಷ್ಟೊತ್ತಿಗಾಗ್ಲೇ ಬೆಳಕು ಹರಿತಾ ಇರುತ್ತೆ. ಹೊತ್ತು ಮುಟ್ಟುವಂತಹ ವೇಳೆ ಆಗಿದ್ರೂ ಕೂಡ ಸಂಜಯ ಬಂದಿರೋದಿಲ್ಲ. ತಾವೇ ಹೋಗೋಕ್ಕೆ ಇನ್ನೊಂದು ಕುದುರೆನೂ ಇರಲಿಲ್ಲ. ಉಳಿದಿದ್ದ ಕುದುರೆ ಕುಡಿಯುವ ನೀರಿಗಾಗಿ ಚಡ್ಪಡಿಸ್ತಾ ಇರುತ್ತೆ. ಯಾವ ದಿಕ್ಕಿಗೆ ಹೋಗ್ಬೇಕು, ನೀರಿನ ನೆಲೆ ಎಲ್ಲಿ ಅಂತ ಮುಂತಾಗಿ ವಿದುರನಿಗೆ ಏನು ತೋಚ್ತಾ ಇರೋದಿಲ್ಲ. ಬಿಂದಿಗೆಯಲ್ಲಿದ್ದ ಕುಡಿಯೋ ನೀರಲ್ಲಿ ಸ್ವಲ್ಪವನ್ನ ಬಳಸಿ ಅವರು ಮುಖವನ್ನ ತೊಳ್ಕೊಳ್ತಾರೆ. ಹಿಂಬದಿಯ ಆಕಾಶದ ಎತ್ತರದಲ್ಲಿ ಸುತ್ತ ಹಾಕ್ತಿದ್ದಂತಹ ಹದ್ದುಗಳನ್ನೇ ನೋಡ್ತಾ ಕುಂತಿ ಕೂತಿರ್ತಾಳೆ. ವಿದುರನ ಕಣ್ಣುಗಳು ನಿರ್ದಿಷ್ಟ ವಸ್ತುವನ್ನಲ್ಲದೆ ಎತ್ಲಗೋ ನೋಡ್ತಾ ಕೂತಿರ್ತಾನೆ. ಸ್ವಲ್ಪ ಹೊತ್ತಿಗೆ ಸಂಜಯ ಅಲ್ಲಿಗೆ ಬರ್ತಾನೆ. ಅವನ ಕುದುರೆ ನಿಧಾನವಾದ ನಡಿಗೆಯಲ್ಲಿ ಬರ್ತಾ ಇರುತ್ತೆ. ಅವನು ಬಂದ ಅನ್ನೋದು ಅವನ ಎದುರಿಗೆ ಬಂದಾಗ ಇವ್ರಿಗೆ ತಿಳಿಯುತ್ತೆ. ಅವನ ಮುಖದ ಮೇಲೆ ಏಟಿನ ಗುರುತುಗಳಿರುತ್ತೆ. ಕೈಗಳನ್ನು ಸರಿಯಾಗಿ ಆಡ್ಸಕ್ಕೂ ಆಗದಿರೋಂತಹ ನೋವು ಅವನನ್ನ ಕಾಡಿಸ್ತಾ ಇರುತ್ತೆ. ಸರಿಯಾಗಿ ಕಾಲು ಕೂಡ ಎತ್ತಿ ಹಾಕಕ್ಕಾಗದಿರೋಂತಹ ಕುಂಟಾಗಿರುತ್ತೆ. ನಿದ್ದೆ ಇಲ್ಲದ ಧೂಳು ಮುಖದಲ್ಲಿ ಹೂತ ಕಣ್ಣೀರು ಸುರಿಸಿ ಕೆಂಪುಗಟ್ಟಿದ ಎರಡು ಕಣ್ಣುಗಳು ಸಂಜಯನದಾಗಿರುತ್ತೆ. ಹತ್ರ ಬರ್ತಾನೆ, ನೆಲದ ಮೇಲೆ ಕೂತ್ಕೊಂಡು ಹೇಳ್ತಾನೆ, ನೋಡು, ಕರ್ಣ ಸತ್ತ ಮೇಲೆ ಶಲ್ಯನನ್ನ ಸೇನಾಪತಿಯಾಗಿ ಮಾಡಿದ್ರಂತೆ. ನಿನ್ನೆ ಯುದ್ಧದಲ್ಲಿ ಧರ್ಮಜ ಈ ಶಲ್ಯನನ್ನ ಹೊಡೆದು ಹಾಕದ್ನಂತೆ. ಸಹದೇವ ಶಕುನಿಯನ್ನ ಮುಗಿಸಿದ್ನಂತೆ. ಅಳಿದುಳಿದ ಸೈನಿಕರು ಕುದುರೆಗಳನ್ನ ಶತ್ರುಗಳು ಅಲ್ಲ ಪಾಂಡವರು ಚಚ್ಚಿ ಎಸೆದ್ರಂತೆ. ದುರ್ಯೋಧನ ಕಾಣೆಯಾಗಿದ್ದಾನಂತೆ. ಎಲ್ಲಾದ್ರೂ ಸತ್ತು ಹೆಣದ ಗುರುತು ಸಿಕ್ಕಿಲ್ವೋ ಅಥವಾ ಜೀವಕ್ಕೆ ಹೆದರ್ಕೊಂಡು ತಲೆ ಮರೆಸ್ಕೊಂಡು ಕೂತಿದ್ದಾನೋ ಯಾರಿಗೂ ಗೊತ್ತಿಲ್ಲ. ಅವನ ಶೋಧನೆಗೋಸ್ಕರ ಇಡೀ ರಾತ್ರಿ ಪಾಂಡವರು ನಾಲ್ಕು ದಿಕ್ಕುಗಳಲ್ಲೂ ಸುತ್ತುತ್ತಾ ಇದ್ದಾರಂತೆ. ಅವ್ರ ಕಡೆ ಕೂಡ ಒಂದು 100-200 ಯೋಧರು, ಒಂದು 30-40 ಕುದುರೆಗಳು, ಒಂದು 10-15 ರಥಗಳು ಉಳಿದಿರಬಹುದಷ್ಟೇ ಅಂತ ಸಂಜಯ ಹೇಳ್ತಾನೆ. ಅಂದ್ರೆ ಯುದ್ಧ ಮುಗಿದ ಹಾಗೇನಾ ಅಂತ ವಿದುರ ಹೇಳಿದಾಗ, ರಾತ್ರಿ ನೀನ್ ಎಲ್ಲಿ ಹೋಗಿದ್ದೆ, ಮೈಯ ಮುಖದ ಮೇಲೆಲ್ಲ ಏನ್ ಗಾಯ ಅಂತ ಮತ್ತೆ ವಿದುರ ಕೇಳಿದಾಗ ಸಂಜಯ ಉತ್ತರ ಕೊಡೋದಿಲ್ಲ, ನೆಲ ನೋಡ್ತಾ ಕೂತಿರ್ತಾನೆ. ದುರ್ಯೋಧನನ ಪರವಾಗಿ ಯುದ್ಧ ಮಾಡಕ್ ಹೋಗಿದ್ಯಾ? ಹೋಗಿದ್ರೆ ನನಗೇನು ಸಿಟ್ಟಿಲ್ಲ. ಅವನ ಅನ್ನ ತಿಂದಿದ್ಯಾ? ಅವನ ಅಪ್ಪನಿಂದ ಬಹುಮಾನನೂ ಪಡೆದಿದ್ಯಾ? ನಿಜ ಹೇಳು ಅಂತ ವಿದುರ ಮತ್ತೆ ಕೇಳ್ತಾನೆ. ಸಂಜಯ ತಲೆ ತಗ್ಗಿಸ್ಕೊಂಡೆ ಕೂತಿರ್ತಾನೆ. ಸತ್ಯ ಅವನೊಳಗೆ ಒತ್ತುತ್ತಾ ಇರುತ್ತೆ. ಹೇಳು ಸಂಜಯ, ಈ ಮಹಾರಾಣಿ ಗಾಂಧಾರಿ ತರದವಳಲ್ಲ ಅಂತ ವಿದುರ ಮತ್ತೆ ಹೇಳ್ತಾನೆ. ಅವನು ಹೇಳಿದ್ದೇ ತಡ ಸಂಜಯ ಹೇಳ್ತಾನೆ, ನನ್ನ ತಪ್ಪಿಗೆ ನನಗೆ ಸರಿಯಾಗಿ ಶಿಕ್ಷೆ ಆಯಿತು ಅಂತ. ಏನಾಯ್ತು ಅಂತ ವಿದುರ ಕೇಳಿದಾಗ, ರಾತ್ರಿ ಇಲ್ಲಿಂದ ಹೊರಟ್ನಲ್ಲ ನಾನು, ಯುದ್ಧದ ಸುದ್ದಿ ತಿಳಿಯೋದು ಒಂದು ಉದ್ದೇಶ ಇತ್ತು. ಆದರೆ ಏನಾದರೂ ಮಾಡಿ ಕರ್ಣ ನಿಮ್ಮ ಹಿರಿಯಣ್ಣ ಅಂತ ಪಾಂಡವ್ರಿಗೆ ಸುದ್ದಿ ಮುಟ್ಟಿಸ್ಬಿಡ್ಬೇಕು ಅನ್ನೋ ಚಪಲ ನನ್ನಲ್ಲಿ ಇತ್ತು. ಹಾಗಾಗಿ ನಾನು ನಿಮ್ಮನ್ನು ಬಿಟ್ಟು ಏನಾದರೂ ಮಾಡಿ ಪಾಂಡವರ ಹತ್ರಕ್ಕೆ ಹೋಗ್ಬಿಟ್ಟು ಇದನ್ನು ಹೇಳಬೇಕು ಅಂತ ಹೋದೆ ಅಂತ ಹೇಳ್ತಾನೆ. ಹೌದಾ, ತಿಳಿಸ್ಬಿಟ್ಯಾ ಅಂತ ಕುಂತಿ ಕೇಳ್ತಾಳೆ. ಹೇಗೆ ತಿಳಿಸೋದು, ಅವ್ರನ್ನ ಸಂಸೋದಾದ್ರೂ ಎಲ್ಲಿ? ದುರ್ಯೋಧನನ್ನ ಹುಡುಕೊಂಡು ದಿಕ್ಕು ದಿಕ್ಕಲ್ಲಿ ಸುತ್ತಾ ಇದ್ದಾರೆ ಅಂತ ನಾನು ಹೇಳಲಿಲ್ವಾ? ಅವ್ರ ಶಿಬಿರಕ್ಕೇನೋ ಹೋದೆ ನಾನು. ಕಾವಲ್ಗಾರ ಯಾರು ನೀನು ಅಂತ ಕೇಳ್ದ. ಧರ್ಮಜನನ್ನು ಕಾಣಬೇಕು ಅಂದೆ. ಯಾರು ನೀನು ಅಂತ ಕೇಳಿದ್ರು. ಮುಖ್ಯ ಸುದ್ದಿ ತಿಳಿಸ್ಬೇಕು ಅಂದೆ. ಏನದು, ಮೊದಲು ಇಲ್ಲಿ ಹೇಳು ಅಂದರು. ಕೆಳಗ್ನವ್ರಿಗೆ ಹೇಳೋದಲ್ಲ ಅಂತ ನಾನಂದೆ. ಯಾರೋ ಶತ್ರು ಪಕ್ಷದ ಬೇಹುಗಾರ ಇರಬಹುದು ಅಂತ ನನ್ನನ್ನು ಕಟ್ಟು ಹಾಕಿದ್ರು. ಹಗ್ಗ ಹಾಕಿ ಕಟ್ಟಿದ್ದಲ್ದೆ ಬಿದಿರು ಕೋಲಿಂದ ಇಲ್ಲಿ ನೋಡಿಲಿ ಸಿಕ್ಕಿದ ಕಡೆಗೆ ಬಡಿದು ಬಿಟ್ರು. ಆಮೇಲೆ ಅದೇನ್ ಬಾಯ್ ಬಿಡು ಅಂತ ಮತ್ತೆ ಕೇಳಿದ್ರು. ಅವ್ರಿಗೆ ಏಟು ತಡಿಲಾರ್ದೆ ನಿಜ ಹೇಳ್ಬಿಟ್ಟೆ. ಕರ್ಣ ಮಹಾರಾಜ ಕುಂತಿ ಮಹಾರಾಣಿಗೆ ಹಿರಿ ಮಗ, ಮದ್ವೆಗೆ ಮುನ್ನ ಹುಟ್ಟಿದ್ದವನು ಅಂತ ನನಗೆ ಗೊತ್ತಾಯಿತು ಅಂತ ಕವಿತೆ ಕಟ್ಟಿ ಹೇಳ್ತಾ ಇದೀಯಾ, ಏನಂತ ತಿಳ್ಕೊಂಡೆ ನೀನು ಅಂತ. ಅಂದ್ರೆ ಕುಂತಿ ಮಹಾರಾಣಿ ಅಂತ ಅಂತಿದೆಯಲ್ಲ, ಏನಿದು ಅಂತ ಹೇಳ್ಬಿಟ್ಟು ಅವ್ರು ಮತ್ತಷ್ಟು ಚಚ್ಚಿದ್ರು. ಸದ್ಯ ನನ್ನ ಜೀವ ಉಳಿತು. ಕೊನೆಗೆ ಹುಚ್ಚನ ಹಾಗೆ ತೊದಲಕ್ಕೆ ಶುರು ಮಾಡಿದೆ. ಆಗ ಯಾರೋ ಒಬ್ರು, ಏ ಹುಚ್ಚ ಅವನು, ಹುಚ್ಚನೇ ಇರಬೇಕು ಅಂತ ಕಾಣತ್ತೆ, ಹೋಗ್ಲಿ ಬಿಟ್ಬಿಡಿ ಅಂದರು. ರಾತ್ರಿ ಎಲ್ಲ ಹಗ್ಗದ ಕಟ್ಟಲ್ಲಿ ಇಟ್ಟಿದ್ದು ಬೆಳಕು ಹರಿಯೋಕೆ ಮುಂಚೆ ನನ್ನನ್ನು ಬಿಟ್ಟರು. ಹಾಗೇನೆ ನನ್ನ ಕುದುರೆಗೂ ಹೊಡೆದಿದ್ರು. ಹಾಗಾಗಿ ಈ ಕುಂಟು ಕುದುರೆಯನ್ನು ಹತ್ಕೊಂಡು ನಿಧಾನವಾಗಿ ಬಂದೆ ಅಂತ ಹೇಳ್ತಾ ಹೇಳ್ತಾ ಕಣ್ಣಲ್ಲಿ ನೀರು ತುಂಬಿಕೊಳ್ತಾನೆ ಸಂಜಯ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.